ಸ್ನೇಹಿತರೆ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನಂತೂ ಚೆನ್ನಾಗೇ ಇದ್ದೀನಿ. ಏನಿಲ್ಲ, ಏನು ಸರ್ ತಂಬ್ಲೈನ್ ಹಾಗಿಟ್ಬಿಟ್ಟಿದ್ದೀರಾ ಅಂತ ನೀವೆಲ್ಲ ಕೇಳ್ಬೋದು. ಏನಿಲ್ಲ, ಎಲ್ಲಿವರೆಗೂ ಮನುಷ್ಯ ಭೂಮಿವರೆಗೂ ತಲೆ ಬಗ್ಸ್ಬೋದು, ಅದಕ್ಕಿಂತ ಒಳಗಡೆಗೆ ಬಗ್ಸೋಕ್ಕಾಗೋದಿಲ್ವಲ್ಲ. ಕೆಲವು ಕಿತ್ತೋದ್ ನನ್ನ ಮಕ್ಕಳು, ಲಫಂಗ್ ನನ್ನ ಮಕ್ಕಳು, ವೇಸ್ಟ್ ನನ್ನ ಮಕ್ಕಳು, ಉಂಡ ಮನೆಗೆ ಕನ್ನ ಹಾಕೋ ನನ್ನ ಮಕ್ಕಳು, ಹೆತ್ತ ತಾಯಿಗೂ ಜೊತೆಯಲ್ಲಿ ಹುಟ್ಟಿರೋ ತಂಗಿ ಜೊತೆನೇ ಮಲಗಬೇಕು ಅನ್ನೋ ಆಸೆ ಹುಟ್ಟಿರೋ ನನ್ನ ಮಕ್ಕಳು, ಗಾಂಡು ನನ್ನ ಮಕ್ಕಳು. ಈ ಗಾಂಡು ನನ್ನ ಮಕ್ಕಳು ಅಂತ ಯಾಕಂತೀನಪ್ಪ ಅಂತಂದರೆ, ಫೇಕ್ ಐಡಿಯಾಗಳು ಕ್ರಿಯೇಟ್ ಮಾಡಿ ನನ್ನ ಫೇಸ್ಬುಕ್ಕು ಮತ್ತು ಯೂಟ್ಯೂಬಲ್ಲಿ ಬ್ಯಾಡ್ ಕಾಮೆಂಟ್ಗಳು ಮಾಡೋರು. ಅದು ಏನಂತ ಮಾಡ್ತಾರೆ, ಇನ್ನೆಷ್ಟು ಜನಕ್ಕೆ ಮೋಸ ಮಾಡಬೇಕು ಅಂದ್ಕೊಂಡಿದ್ಯಾ, ಇವನು ಹೇಳೋದೆಲ್ಲ ಸುಳ್ಳು, ಇವನ್ ಯಾರು ನಂಬೇಡಿ, ಇವೇ, ಇವು ಬಿಟ್ಟರೆ ಇನ್ನೇನಿಲ್ಲ. ಅಯ್ಯೋ ಕಿತ್ತೋದು ನನ್ನ ಮಕ್ಕಳ, ನಾನು ಯಾರಿಗೆ ಮೋಸ ಮಾಡಿದ್ದೀನಿ ಹೇಳ್ರೋ ಅಂತಂದರೆ ಅದನ್ನು ಹೇಳೋ ಧೈರ್ಯ ಇಲ್ಲ ಈ ಗಾಂಡು ನನ್ನ ಮಕ್ಕಳಿಗೆ. ಹೋಗ್ಲಿ, ನಾನು ಯಾರಿಗೆ ಮೋಸ ಮಾಡಿದ್ದೀನಿ ಅವ್ರನ್ನ ಯಾರಾದ್ರೂ ಕರ್ಕೊಂಡು ಬರ್ರೋ, ಲಾಸ್ಟ್ನಲ್ಲಿ ಪ್ರತಿಯೊಂದು ವೀಡಿಯೋದಲ್ಲೇ ಲಾಸ್ಟ್ನಲ್ಲಿ ನಾನು ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ ಹೇಳ್ರೋ ಅಂದರೆ ಅದನ್ನು ಹೇಳೋ ತಾಕತ್ತಿಲ್ಲ ಈ ಗಾಂಡು ನನ್ನ ಮಕ್ಕಳಿಗೆ. ಮಿಂಡ್ರು ಗುಟ್ಟದ ನನ್ನ ಮಕ್ಕಳು ಅಂತ ಬೈಬೇಕು ಅನಿಸುತ್ತೆ, ಒಂಥರ ಬೇಜಾರಾಗುತ್ತೆ ಹಂಗೆ ಅನ್ನಕ್ಕೂ. ಯಾಕಂತಂದರೆ ಸುಮ್ಮನೆ ಪಾಪ ಅವ್ರ ತಾಯಿಯವರು ಎಷ್ಟೋ ಒಳ್ಳೆಯವರಾಗಿರ್ಬೋದೇನೋ, ಈ ನನ್ನ ಮಕ್ಕಳು ಬೈಯೋ ದಾಟಿಯಲ್ಲಿ ಅವ್ರ ತಾಯಿಯವ್ರನ್ನ ಬೈಕೋಬೇಕಾಗುತ್ತೆ ನಾನು. ಹೊಟ್ಟೆಗೆ ಏನು ತಿಂತೀರೋ ನನ್ನ ಮಕ್ಕಳ ಲೇ, ಇದ್ದವರೆಗೂ ಈ ರಾಜೀವ್ ಕೃಷ್ಣ ಗಾಂಧಿ ಯಾವನಿಗೂ ಯಾವಳಿಗೂ ಮೋಸ ಅಂತ ಮಾಡಿಲ್ಲ, ನಿಯತ್ತಾಗಿದ್ದೀನಿ. ಕಷ್ಟ ಇದ್ದಾಗ ಭಿಕ್ಷೆ ಬೇಡ ತಿಂದಿದ್ದೀನಿ, ಸಾಲ ಮಾಡಿ ಜೀವನ ಮಾಡ್ತಾ ಕಷ್ಟಪಟ್ಟು ದುಡಿದು ಸಾಲ ತೀರಿಸ್ತಾ ಇದ್ದೀನಿ. ಮೋಸ ಮಾಡಿ ತಿನ್ನಬೇಕು ಅಂತಂದರೆ ಹೇಗೋ ಇರ್ತಾ ಕಣ್ಲೆ ಅಲೈ, ಮೋಸ ಮಾಡಿ ತಿನ್ಬೇಕು ಅಂದರೆ ಹೇಗೋ ಇರ್ತಾ ಇದ್ದೆ ನಾನು. ನನಗೆ ಆ ಬ್ಯಾಡ್ ಕಾಮೆಂಟ್ಗಳು ಮಾಡೋದು ನೀವು. ಲೈ ನನ್ನ ಮಕ್ಕಳ್ರ, ನಿಮ್ಮಪ್ಪನಿಗೆ ನೀವು ಒಬ್ಬನೇ, ನಿಮ್ಮಪ್ಪನಿಗೆ ಒಬ್ಬನಿಗೆ ನೀವೇನಾದರೂ ಹುಟ್ಟಿದ್ರೆ ಇಲ್ಲಿ ನಿಮ್ಮ ನಂಬರ್ ಕಾಮೆಂಟ್ ಮಾಡ್ರೋ, ಇಲ್ಲ ನನ್ನ ನಂಬರ್ ಇರುತ್ತಲ್ಲ ಕಾಲ್ ಮಾಡ್ರೋ, ಇಂಥದ್ದು ಮೋಸ ಮಾಡಿದ್ಯಾ ಗುರು ನೀನು, ಇಲ್ಲ ಚಪ್ಪರ್ ನನ್ನ ಮಗನೇ ಇಂಥ ಮೋಸ ಮಾಡಿದ್ಯಾ ಅಂತ ಹೇಳಿ ಹೇಳ್ರೋ ನೋಡೋಣ. ಸತ್ಯ ಯಾವುದು ಅಸತ್ಯ ಯಾವುದು ಅಂತ ತಿಳಿದಿರಾ, ಅದನ್ನು ಯೋಚನೆ ಮಾಡ್ತೀರಾ, ನೀವು ಕಾಮೆಂಟ್ಗಳು ಮಾಡ್ತೀರಾ ಅಂತಂದರೆ ನೀವು ಎಷ್ಟು ಜನ ಕೊಟ್ಟಿರ್ತೀರ ನನ್ನ ಮಕ್ಕಳ. ನೀವು ಹೊಟ್ಟೆಗೆ ಏನೋ ತಿಂತೀರಾ ನೀವು? ನನಗೆ ಗೊತ್ತು ಕಂಡ್ರಲ್ಲಿ, ನನ್ನ ಹತ್ರ ಅವಕಾಶಗಳು ಕೇಳ್ಕೊಳಕ್ಕೆ ಬಂದು ನಾನು ಅವಕಾಶ ಕೊಡ್ದಿದ್ದಾಗ ಹೊಟ್ಟೆ ಉರಿದುಕೊಂಡು ನನಗೆ ಬ್ಯಾಡ್ ಕಾಮೆಂಟ್ಗಳು ಮಾಡೋವರೇ ಆಗಿರ್ತೀರ ನೀವು. ಇಲ್ಲ ಅಂತಂದರೆ ನನ್ನ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಿ ಏನಾದರೂ ವರ್ಕ್ ಮಾಡೋಕ್ಕೆ ಬಂದು, ನನಗೆ ಗೊತ್ತಲ್ಲ ಕೆಲಸ ಮಾಡಬೇಕಿಲ್ಲಿ, ಪ್ರಾಮಾಣಿಕವಾಗಿ ದುಡಿಬೇಕು. ಈ ನಾಟಕದ ಬದುಕುಗಳೆಲ್ಲ ನನಗೆ ಬರೋದಿಲ್ಲ. ಈ ನಾಟಕಗಳು ಮಾಡಿದಾಗ ನಾನಿರೋವಾಗ ಓಹೋ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾವನೆ ಅಂತ ನಾನು ಅಂದ್ಕೋಬೇಕು, ಆ ರೀತಿ ಆ್ಯಕ್ಟ್ ಮಾಡಿ. ನಾನು ಬೇರೆ ಕಡೆ ಇದ್ದಾಗ ಸೈಲೆಂಟಾಗಿ ಕುತ್ಕೊಂಡು ಸಿಗರೇಟ್ಗಳು ಹೊಡ್ಕೊಂಡು ಅಲ್ಲಿ ಇಲ್ಲಿ ಹೋಗಿ ಹುಡುಗಿರ್ನ ಮಾತಾಡಿಸ್ಕೊಂಡು ಅವ್ರ ಹತ್ರ ಸೆಲ್ಫಿಗಳು ತಗೊಂಡಿರ್ತೀರಲ್ಲ, ಅದಕ್ಕೆ ಉಗಿದಿರ್ತೀನಿ ಕ್ಯಾಕ್ರಸಿ ಮುಖಕ್ಕೆ, ನನ್ನ ಮಕ್ಕಳ ಕೆಲಸ ಕಲೀರೋ, ಹಂಗಲ್ಲ ಹಿಂಗೆ ಬದುಕರೋ ಅಂತೇಳಿ. ಅದಕ್ಕೆ ಕೋಪ ಮಾಡಿಕೊಂಡು ಅದಕ್ಕೆ ನನ್ನ ಮಕ್ಕಳು ತಿಕ್ಕದಲ್ಲಿ ಬೆರಳಿಟ್ಕೊಂಡ್ಬಿಟ್ಟು ನನಗೆ ಬ್ಯಾಡ್ ಕಾಮೆಂಟ್ಗಳು ಮಾಡ್ತೀರ. ಇಲ್ಲ ಅಂದರೆ ಒಬ್ಬ ಮಾಡ್ದ ಆನಂದ್ ಅಂತ ಒಬ್ಬ ಹೈದ್ರಾಬಾದ್ ನನ್ನ ಮಗ, ನಮ್ಮ ಪ್ರೊಡ್ಯೂಸರ್ ಒಬ್ಬರು ಗಾಂಧಿ ವರ್ಕ್ ಕೊಡಿ ಅಂತ ಕಾಸು ಕೊಟ್ಟರೆ ಈಗ ಕೊಡ್ತೀನಿ ಆಗೋ ಕೊಡ್ತೀನಿ ಅಂತೇಳಿ 15 ದಿನ ಸತಾಯಿಸ್ಬಿಟ್ಟು ರಾತ್ರಿಗೆ ರಾತ್ರಿ ಬಾಡಿಗೆ ಮನೆ ಖಾಲಿ ಮಾಡ್ಕೊಂಡು ಎಲ್ಲೋ ಹೊರಟೋದ. ಲಾಸ್ಟಿಗೆ ಅವನು ಹುಡ್ಕೋ ಪ್ರಯತ್ನ ಮಾಡ್ತಾ ಫೇಸ್ಬುಕ್ಕಲ್ಲಿ ಅವನ ಬಗ್ಗೆ ಬರೆದ್ರೆ ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ ನನ್ನ ಬಗ್ಗೆ ಈ ಥರ ಎಲ್ಲ ಬರೆದು ಅವಮಾನ ಮಾಡಿದ್ರೆ ಅಂಥೇಳಿ ಬ್ಲ್ಯಾಕ್ ಮೇಲ್ ಮಾಡ್ದ. ಆ ನನ್ನ ಮಗ ನನ್ನೊಂದು ರುದ್ರಾಕ್ಷಪುರಂ ಅಂತ ಸಿನಿಮಾ ಯೂಟ್ಯೂಬಲ್ಲಿ ರಿಲೀಸ್ ಆದರೆ, ಇದು ಸಿನಿಮಾ ನನ್ನ ಮಗನೂ ಆ್ಯಕ್ಟ್ ಮಾಡಿದ್ದಾನೆ, ಅವಕಾಶ ಕೊಟ್ಟಿದ್ದಕ್ಕೆ ದೇವರು ಗುರು ನೀನು ಅಂತೇಳಿ ಕೇಳಿದ್ದಾನೆ. ಅದೇ ದುಡ್ಡು ಕಳ್ತನ ಮಾಡ್ಕೊಂಡು ಹೊಟ್ಟೋದ್ನಲ್ಲ, ಅದು ಕೇಳಿದ್ದಕ್ಕೆ ಇದೊಂದು ಸಿನಿಮಾನ ಹಾಗೆ ಹೀಗೆ ಅಂತೇಳಿ ಕಾಮೆಂಟ್ ಮಾಡ್ತಾನೆ. ನನ್ನ ಮಕ್ಕಳ ನೀವೆಲ್ಲ ಕಾಮೆಂಟ್ಗಳು ಮಾಡೋಂಥವರೇ. ಯಾಕಂದ್ರೆ ನಾನು ಹೇಳ್ತೀನಿ, ಇದ್ದವರೆಗೂ 46 ವರ್ಷ ನನಗೆ ಯಾವನಿಗೂ ಮೋಸ ಮಾಡಿಲ್ಲ ಕಣ್ರ. ಅಕಸ್ಮಾತ್ ಯಾವನಾದರೂ ಮೋಸ ಮಾಡಿದ್ದಾರೆ ಅಂತಂದರೆ ಇಲ್ಲಿ 100 ಜನ ಕರೆಯೋಣ, ನಿಜವಾಗ್ಲೂ ಏನು ನಡೀತು ಅಂತ ಡಿಸ್ಕಷನ್ ಮಾಡೋಣ. ಆ 100 ಜನ ಒಬ್ಬನೇ ಹೇಳಿ, ಹೌದು ಗಾಂಧಿಯವರೇ ನೀವು ಮಾಡಿದ ತಪ್ಪು ಅಂತ ಒಬ್ಬನೇ ಹೇಳಿ. ನನ್ನ ಮಕ್ಕಳ್ರ ನಿಮ್ಮ ತಿಕಾ ತೊಳೆದ್ಬಿಟ್ಟು ನೀರು ಕುಡಿದು ಬಿಡ್ತೇನೆ ಕಣ್ರ. ಲೇ ಥೂ ನನ್ನ ಮಕ್ಕಳ್ರ, ಕಷ್ಟ ಬಂದರೆ ದುಡ್ಡು ಸಂಪಾದನೆ ಮಾಡ್ತೀನಿ, ಡೈರೆಕ್ಟ್ರನ್ನ ಅಹಮ್ಮಿಲ್ಲ. ಲೇ ನನ್ನ ಮಕ್ಕಳ್ರ, ಇವಾಗಲೂ ಸಿನಿಮಾ ಪ್ರಾಜೆಕ್ಟ್ ಸಿಕ್ಕಿದಾಗ ಸಿನಿಮಾ ಮಾಡ್ತೀನಿ, ಇಲ್ಲಿದ್ದಾಗ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತೀನಿ. ಟೀಚರಾಗಿ ವರ್ಕ್ ಮಾಡಿದ್ದೀನಿ, NGOಗಳಲ್ಲಿ ವರ್ಕ್ ಮಾಡಿದ್ದೀನಿ. ನನ್ನ ಮಕ್ಕಳ ಮಣ್ಣು ಸಿಮೆಂಟ್ ಕಲ್ಸೋಕ್ಕೂ ಹೋಗಿದ್ದೀನಿ ನಾನು, ಇವಾಗಲೂ ಹೋಗ್ತಾ ಇದ್ದೀನಿ. ಯಾವನೋ ನೆನ್ನೆ ಒಬ್ಬ ಮೆಸೇಜ್ ಮಾಡ್ತಾನೆ, ಒಂದು ತೂಟಕ್ಕೆಲ್ಲ ಈ ಥರ ಸಿನಿಮಾ ಅಂತ ಹೇಳ್ಬಿಟ್ಟು ಯಾಕೆ ಮೋಸ ಮಾಡ್ತೀರಾ ಅಂತ. ಅವನು ಯಾರೋ ಗೊತ್ತಿಲ್ಲ, ಯಾವನೋ ಗೊತ್ತಿಲ್ಲದವನು, ಸಂಬಂಧ ಇಲ್ದವನು ಹಂಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಗೊತ್ತಿರೋವನೇ. ನನ್ನ ಮಕ್ಕಳು ನನ್ನ ಹತ್ರ ಬಂದಿರ್ತಾರೆ, ಅವಕಾಶ ಕೇಳಿರ್ತಾರೆ, ಇಲ್ಲ ಅನ್ಸ್ಕೊಂಡಿರ್ತಾರೆ. ಅದಕ್ಕೆ ಅದನ್ನು ಬಿಟ್ಟು ಯಾವನು ಮಾಡೋಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ನೋಡ್ಬಿಟ್ಟಿದ್ದೀನಿ. ಒಬ್ಳು ಯಾವಳೊಬ್ಬ ಪ್ರೊಡ್ಯೂಸಿಂಗ್ ಮಾಡ್ತೀನಿ ಅಂತ ಬಂದ್ಲು, ಒಂದು ವಾರ ಶೂಟಿಂಗು ಆಯಿತು, ಒಂದು 4-5 ಜನ ಕರ್ಕೊಂಬಂದ್ಲು. ಇವರಿಗೆಲ್ಲ ಅವಕಾಶ ಕೊಡಿ ಸರ್ ಪಿಕ್ಚರಲ್ಲಿ ಅಂತ. ಸರಿ, ಯಾವುದೋ ಒಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಕೊಟ್ಟೆ.
ಅವರು ಇಲ್ಲ ಇಲ್ಲ ಸರ್, ನಾವು ದುಡ್ಡು ಕೊಟ್ಟಿದ್ದೀವಿ, ನಾನು 2 ಲಕ್ಷ, ನಾನು 1 ಲಕ್ಷ, ನಾನು 3 ಲಕ್ಷ ಕೊಟ್ಟಿದ್ದೀನಿ ಮೇಡಮ್ ಕೈಗೆ, ನನಗೆ ದೊಡ್ಡ ದೊಡ್ಡ ಪಾತ್ರನೇ ಬೇಕು ಅಂತ. ಏನು ಮೇಡಮ್ ಇದೆಲ್ಲ ಹೀಗೆ, ದುಡ್ಡು ಕೊಟ್ಟವ್ರಿಗೆಲ್ಲ ದೊಡ್ಡದು ಪಾತ್ರ ಎಲ್ಲಗಳು ಕೊಟ್ಕೊಂಡು ಹೋದರೆ ಇದು ಕಥೆನ ಇನ್ನೇನಾದ್ರೂ? ಏ ಇಲ್ಲ ರೀ, ಅವ್ರ ಹತ್ರ ನಾನು ದುಡ್ಡು ಕೊಡ್ಸ್ಕೊಂಡು ಕೊಳ್ಳೇಬೇಕು ಕ್ಯಾರೆಕ್ಟ್ರು, ಪಿಕ್ಚರೇ ಬೇಡ ಹೋಗು ಅಂದೆ. ತಪ್ಪು ಯಾರ್ರೀ, ಆಕೆದ ನಂದ. ಅದಕ್ಕೆ ಅವಳು 100 ಜನಕ್ಕೆ ಹೇಳ್ಕೊಂಡ್ಲು, ಗಾಂಧಿ ಸರಿ ಇಲ್ಲ ಹಾಗೆ ಹೀಗೆ ಅಂತ. ಎಲ್ಲ ಇಂಥ ನನ್ನ ಮಕ್ಕಳೇ. ಇನ್ನೂ ಹೇಳ್ತೀನಿ ಕೇಳಿ, ಅವಾಗ ರೀಲ್ ಕ್ಯಾಮ್ರಾ ಎರಿ 3 ಕ್ಯಾಮ್ರಾಗಳು ಬರ್ತಾ ಇದ್ದಿತ್ತು. ಕೊಡೆಯಕ್ಕೂ ಫೀಸಿ ರೀಲ್ಗಳನ್ನು ತಗೊಂಡು ಬಂದು ತುಂಬಿಸಿ ಶೂಟಿಂಗ್ ನಡ್ತಾ ಇತ್ತು. ಇದ್ದಿದ್ದಂಗೆ ಜೋರಾಗಿ ಮಳೆ. ಒಬ್ಬ ನನ್ನ ಹತ್ರ ಅಸಿಸ್ಟೆಂಟಾಗಿ ಬಂದು ನನ್ನ ಮಗ, ಕ್ಯಾಮ್ರಾಗೆ ಛತ್ರಿನ ಹಿಡಿದು ಸಪೋರ್ಟ್ ಮಾಡಿದಿರಾ, ಹೋಗಿ ಅಲ್ಲಿ ಒಂದು ಆಂಟಿ ನಿಂತಿದ್ರೆ ಆಂಟಿಗೆ ಹಿಡ್ದಿದ್ದ ಛತ್ರಿ. ಲೇ ತಗೊಂಡ್ಬಾರೋ ಛತ್ರಿ ತಗೊಂಡ್ಬಾರೋ, ಕ್ಯಾಮ್ರಾಗೆ ಇಡಿ ಫಸ್ಟು, ಇದನ್ನ ಸೇಫ್ ಮಾಡು, ಇದೇ ನಮ್ಗೆ ಅನ್ನ ಕೊಡೋ ದೇವರು ಅಂದೆ. ಮೇಡಮ್ ನೆಂದೋಗ್ತಾರೆ ಸರ್ ಅಂದ. ಹೋಗಿ ಹೊಡೆದೆ. ಅವನು ಹೋಗಿ ಹೇಳ್ಕೊಂಡ, ಗಾಂಧಿ ಸರಿ ಇಲ್ಲ, ಕೆಟ್ಟ ನನ್ನ ಮಗ ಅವನು, ಅವನಿಗೇನು ಬರೋದಿಲ್ಲ ಅಂತ. ಇಂಥ ನನ್ನ ಮಕ್ಕಳೇ. ಇನ್ಯಾವನೋ ಒಂದು 3-4 ಜನ ಬಂದರು, ಪಿಕ್ಚರ್ ಮಾಡೋಣ ಸರ್, ನಾವು ಲಕ್ಷ ಲಕ್ಷ ಹಾಕ್ತೀವಿ ಅಂತ. ಫಸ್ಟ್ ಎಲ್ಲ 25,000 25,000 ಕೊಟ್ಟರು. ಶೂಟಿಂಗ್ ಸ್ಟಾರ್ಟ್ ಮಾಡಿದೆ. ಒಂದು 4 ದಿನ ಶೂಟಿಂಗು ಆಯಿತು, ಮಳೆ ಜೋರಾಯಿತು, ಶೆಡ್ಯೂಲ್ ಸ್ಟಾಪ್ ಮಾಡಿದ್ವಿ. ನೆಕ್ಸ್ಟ್ ಶೆಡ್ಯೂಲ್ಗೆ ಮತ್ತೆ ದುಡ್ಡು ಹಾಕ್ತೀವಿ. ಇವಾಗ 2 ಲಕ್ಷ ಹೇಳಿದ್ರೆ 2 ಲಕ್ಷ ಹಾಕ್ಬೇಕು ತಾನೆ, 25,000 ಹಾಕಿದ್ರು. ನನ್ನ ಮಕ್ಕಳು ಪ್ಲ್ಯಾನ್ ಮಾಡಿದ್ರು, ಹೆಂಗೋ ನಮ್ಗೆ 4 ದಿನ ಶೂಟಿಂಗಲ್ಲಿ ಪಾಲ್ಗೊಂಡ್ಬಿಟ್ಟಿದ್ವಿ, ಮತ್ತು ನಾವು ದುಡ್ಡು ಕೊಡದೇ ಇದ್ರೂ ನನ್ನ ಮಗ ಏನೋ ಮಾಡ್ತಾನೆ ಬಿಡು, ಶೂಟಿಂಗ್ ಮಾಡ್ತಾನೆ ಅಂತ. ನಾನು ಎಲ್ಲಿಂದ ತಂದು ಮಾಡಲಿ? ಪ್ರೊಡ್ಯೂಸರ್ ಅವರ ನಾನಾ? ಅವಕಾಶ ಕೇಳಿದ್ದವರ ನಾನಾ? ಅದಕ್ಕೆ ಪ್ರಾಜೆಕ್ಟ್ ಸ್ಟಾಪ್ ಮಾಡಿದ್ದಕ್ಕೆ ನನ್ನ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಇಂಥ ನನ್ನ ಮಕ್ಕಳೇ ಹೇಳ್ದನಲ್ಲ, ನನ್ನ ಹತ್ರ ಅವಕಾಶ ಆಗಲಿ ಸಹಾಯ ಆಗಲಿ ಕೇಳಿ ಇಲ್ಲ ಅನ್ಸ್ಕೊಂಡು ನನ್ನ ಮಕ್ಕಳೇ, ಬೇವರ್ಸಿ ನನ್ನ ಮಕ್ಕಳೇ, ಲೋಪ ನನ್ನ ಮಕ್ಕಳೇ, ನನಗೆ ಬ್ಯಾಡ್ ಕಾಮೆಂಟ್ಸ್ ಮಾಡ್ತಿರೋದು ಅದು ನನಗೆ ಚೆನ್ನಾಗಿ ಗೊತ್ತು. ಅದಲ್ದಿದ್ರೆ ಇನ್ಯಾವನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಬಿಟ್ಟು ಇನ್ಯಾರಾದರೂ ಮೆಸೇಜ್ ಮಾಡಿದ್ರಂದರೆ ನನ್ನ ಮಕ್ಕಳು ಥರ್ಡ್ ಕ್ಲಾಸ್ ನನ್ನ ಮಕ್ಕಳಿಗೆ ತಲೆ ಬುರೆಯಲ್ಲಿ ಎಳ್ಳಷ್ಟು ಜ್ಞಾನ ಇರೋದಿಲ್ಲ ಅಂತ. ಯಾಕಂದರೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು, ಯಾರು ತಪ್ಪು ಮಾಡಿದ್ದಾರೆ ಯಾರು ಒಳ್ಳೇದು ಮಾಡಿದ್ದಾರೆ ಅಂತಾರೆ ವಿವೇಚನೆ ಯೋಚನೆ ಮಾಡೋ ತಾಕತ್ತಿಲ್ದಿರ ಗಾಂಡ ನನ್ನ ಮಕ್ಕಳೇ ಬ್ಯಾಡ್ ಕಾಮೆಂಟ್ ಮಾಡಿರೋದು. ಲೋಯ್ ಮಾಡ್ಕೊಳ್ರೋ, ಎಷ್ಟು ಕಾಮೆಂಟ್ಸ್ ಮಾಡ್ಕೊತೀರೋ ಮಾಡ್ಕೊಳ್ರೋ, ಏನು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಯಾಕೆಂತಂದರೆ ನನ್ನಲ್ಲಿ ನಿಯತ್ತಿದೆ, ಅದಕ್ಕೋಸ್ಕರನೇ ವಿಡಿಯೋ ಮಾಡಿದ್ದು.
ನನ್ನ ಹತ್ರ ನಿಯತ್ತಿಲ್ಲದೆ ಇದ್ದಿದ್ರೆ ನಾನು ತಲೆ ಕೆಡಿಸ್ಕೊಡ್ತಾ ಇರಲಿಲ್ಲ. ಹೌದು, ನಾನು ಮಾಡ್ತಾ ಇರೋದೇ ಕೆಟ್ಟದ್ದು, ಈ ನನ್ನ ಮಕ್ಕಳು ಬೈತಾ ಇದ್ದಾರೆ ಅಂತೇಳಿ ಅಂದ್ಕೊಳ್ತಾ ಇದ್ದೆ. ಲೇ, ನೀವು ಹೇಳ್ತೀರಲ್ಲ ಮೋಸ ಮಾಡಿದ್ದಾನೆ ಹಾಗೆ ಹೀಗೆ ಅಂತ, ಒಬ್ಬನ ಕರ್ಕೊಂಬರ್ರೋ, ಕುತ್ಕೊಳ್ಳೋಣ, ಫಿಲಿಮ್ ಚೇಂಬರ್ಗೆ ಹೋಗೋಣ, ಇನ್ನೆಲ್ಲಾದರೂ ಹೋಗೋಣ, 100 ಜನ ಜ್ಞಾನ ಬುದ್ಧಿ ಇರೋಂಥವ್ರು ಕರ್ಸೋಣ, ಕುಳ್ಸೋಣ, ಮಾತಾಡೋಣ, ಏನು ನಡೀತು ಅಂತ ಪ್ರಾಮಾಣಿಕವಾಗಿ ಮಾತಾಡೋಣ. ಏನು ನಡೀತು ಅಂತ ಪ್ರಾಂಕಾಗಿ ನಾನು ಹೇಳ್ತೀನಿ, ಅವರು ಹೇಳಲಿ, ಆ 100 ಜನ ಹೇಳಲಿ, ಯಾರು ಸುಳ್ಳು, ಯಾರು ತಪ್ಪು, ಯಾರ್ದು ನಿಜ ಅಂತ. ಹೇಳಿದ್ನಲ್ಲ ಆಗಲೇ, ತಿಕ್ಕಾ ತೊಳೆದು ನೀರು ಕುಡಿದು ಬಿಡ್ತೀನಿ ನನ್ನ ಮಕ್ಕಳ. ಥೋ ನನ್ನ ಮಕ್ಕಳ, ಗಾಂಡು ನನ್ನ ಮಕ್ಕಳ. ಯೋಗ್ಯತೆ ಇದ್ದರೆ ನನ್ನ ನಂಬರ್ ಕೊಟ್ಟಿರ್ತಾನೆ, ಫೋನ್ ಮಾಡಿ, ಇಲ್ಲ ನಿಮ್ಮ ನಂಬರ್ ಕೊಡ್ರೋ, ಕಾಲ್ ಮಾಡಿ ಮಾತಾಡ್ತೀನಿ. ಕಾಲ್ ಮಾಡಿದ್ರೆ ರಿಸೀವ್ ಮಾಡೋಕ್ಕೂ ಯೋಗ್ಯತೆ ಇರೋದಿಲ್ಲ, ಜ್ಞಾನನೂ ಇಲ್ಲ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ತಿಳುವಳಿಕೆ ಇರಲ್ಲ ನನ್ನ ಮಕ್ಕಳ. ಮತ್ತು ಕಾಮೆಂಟ್ಗಳು ಬೇರೆ ಮಾಡ್ತೀರ. ಫ್ರೆಂಡ್ಸ್, ಮಾಡ್ಕೊಂಡ್ಲಿ ಬಿಡಿ. ಯಾರಿಗೆ ನಂಬಿಕೆ ಇದೆಯೋ, ಯಾರಿಗೆ ವಿವೇಚನೆ ಇದೆಯೋ, ಯಾವ್ದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ತಿಳುವಳಿಕೆ ಇದೆಯೋ ಅಂಥವ್ರ ಜೊತೆ ಬರ್ತಾರೆ, ಇಲ್ಲಿದ್ದವ್ರು ಹೋಗ್ತಾರೆ. ಬ್ಯಾಡ್ ಫೇಕ್ ಐಡಿಗಳು ಕ್ರಿಯೇಟ್ ಮಾಡಿ ಕಾಮೆಂಟ್ಸ್ ಮಾಡೋದು ನನ್ನ ಮಕ್ಕಳು. ಮಾಡ್ಕೊಳ್ರೋ, ನಿಮ್ಮ ಯೋಗ್ಯತೆ ಅದೇ. ಥೂ ನನ್ನ ಮಕ್ಕಳ, ನಿಮ್ಮ ಅಪ್ಪ ಅಮ್ಮ ಎಷ್ಟೋ ಕಷ್ಟಪಟ್ಟು ನನ್ನ ಮಕ್ಕಳು ಹಾಗೆ ಹೀಗೆ ಅಂತ ಓದಿಸಿ ಒಂದಷ್ಟು ಜ್ಞಾನ ಬರಲಿ ಅಂದ್ಕೊಂಡಿರ್ತಾರೆ. ಇದ ನಿಮ್ಮ ಜ್ಞಾನ, ತಿಳುವಳಿಕೆ ಇಲ್ಲದ ನನ್ನ ಮಕ್ಕಳ. ಲಾಸ್ಟ್ಗೆ ಹೇಳ್ತೀನಲ್ಲ ನನ್ನ ಮಕ್ಕಳ್ರ, ಈ ಥರ ಹೊಟ್ಟೆ ಹುರಿದುಕೊಂಡು, ಈ ಥರ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು, ಈ ಥರ ಫೇಕ್ ಐಡಿ ಕ್ರಿಯೇಟ್ ಮಾಡಿಕೊಂಡು ಕಾಮೆಂಟ್ಗಳು ಮಾಡ್ತಾ ಬದುಕೋ ನೀವು ಮದುವೆಗಳು ಗಿದುವೆಗಳಾಗಿದ್ರೆ ಹೆಂಡ್ತಿನ ಇನ್ನೊಬ್ಬನ ಜೊತೆ ಕಳಿಸ್ಬಿಟ್ಟು ನನ್ನ ಮಕ್ಕಳ ಕಾಮೆಂಟ್ಗಳು ಮಾಡ್ಕೊಂಡು ಇದ್ದಾಗ್ಬಿಡ್ತೀರ ನೀವು. ನನ್ನ ಮಕ್ಕಳ, ನೀವು ಲಾಸ್ಟ್ಗೆ ಹೇಳಿದ್ನಲ್ಲ, ಒಡ ಹುಟ್ಟಿದವಳನ್ನ ಹೆತ್ತ ತಾಯಿಯನ್ನು ಬೇರೆಯವರ ಪಕ್ಕದಲ್ಲಿ ಮಲಗ್ಸಕ್ಕೂ ಹಿಂದಕ್ಕೆ ಹೋಗಲ್ಲ ನನ್ನ ಮಕ್ಕಳ. ಅವಕಾಶ ಕೊಟ್ಟರೆ ಗಾಂಧಿ ಒಳ್ಳೆಯವನು, ಕೊಡ್ದಿದ್ರೆ ಕೆಟ್ಟವನಲ್ವಾ ನಿಮಗೆ? ಅವಕಾಶ ಕೊಟ್ಟರೆ ಬಂದು ಕಾಲು ಹಿಡ್ಕೊಂಡ್ಬಿಟ್ಟು ನಮಸ್ಕಾರ ನಮಸ್ಕಾರ. ಅವಕಾಶ ಸಿಕ್ಕಾದ ಮೇಲೆ ಈ ಥರ. ಥೂ ನನ್ನ ಮಕ್ಕಳ, ಯೋಗ್ತಾ ಇಲ್ಲ ನನ್ನ ಮಕ್ಕಳ. ಮಾಡಂಗಿದ್ರೆ ಮಾಡ್ಕೊಳ್ರೋ, ಕಾಮೆಂಟ್ಗಳು ಮಾಡ್ಕೊಳ್ರೋ, ಏನು ಕಿತ್ತು ನಾಟಕದೇನಿಲ್ಲ ನೀವು, ಆಯಿತಾ? ಇಷ್ಟೇ ನಿಮ್ಮ ಬದುಕುಗಳು ಅಂತೇಳಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ರಿ. ಥೂ.